ನಮಸ್ಕಾರ ವೀಕ್ಷಕರೇ. ಸಮಾಜದಲ್ಲಿ ಎಲೆ ಮರೆ ಕಾಯಿಯಂತೆ ನಿರಂತರವಾಗಿ ಯಾವುದೇ ಪ್ರತಿಫಲಾಪೇಕ್ಷೆಯನ್ನು ಬಯಸದೆ ಸೇವಾ ಕಾರ್ಯದಲ್ಲಿ ತೊಡಗಿರುವಂತಹ ವ್ಯಕ್ತಿಗಳು ಮತ್ತು ಸಂಸ್ಥೆಗಳನ್ನು ಗುರುತಿಸಿ ಸಮಾಜಕ್ಕೆ ಪರಿಚಯಿಸುವಂತಹ ಅಶ್ವವೇಗ ನ್ಯೂಸ್ನ ವಿಶೇಷ ಕಾರ್ಯಕ್ರಮ ಅಶ್ವಾಂಬರಕ್ಕೆ ಪ್ರೀತಿಯ ಸ್ವಾಗತ. ಅಂದಹಾಗೆ ವೀಕ್ಷಕರೇ, ಇವತ್ತು ನಾವು ಬೆಂಗಳೂರಿನ ವಿಜಯನಗರದಲ್ಲಿರುವಂತಹ ನಚಿಕೇತ ಮನೋವಿಕಾಸ ಕೇಂದ್ರದಲ್ಲಿ ಇದ್ದೇವೆ. ಹಾಗಾದರೆ ಏನಿದು ಸಂಸ್ಥೆ, ಈ ಸಂಸ್ಥೆಯವರು ಮಾಡ್ತಾ ಇರುವಂತಹ ಸೇವಾ ಕಾರ್ಯಗಳಾದರೂ ಏನು, ಈ ಎಲ್ಲವನ್ನ ತಿಳ್ಕೊಳ್ತಾ ಬರೋ ವೀಕ್ಷಕರೇ, ಇವತ್ತು ನಮ್ಮೊಂದಿಗೆ ನಚಿಕೇತ ಮನೋವಿಕಾಸ ಕೇಂದ್ರದ ಸಂಸ್ಥಾಪಕರಾದಂತಹ ಶ್ರೀಯುತ ನರಸಿಂಹ ಶೆಣೈ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ.
ತಮ್ಮ ಸಂಸ್ಥೆಯ ಬಗ್ಗೆ ಸಾಕಷ್ಟು ಕೇಳ್ಪಟ್ಟಿದ್ವಿ. ಇವತ್ತು ನಿಮ್ಮ ಸಂಸ್ಥೆಯನ್ನ ನೋಡ್ಲೇಬೇಕು ಅಂತ ಹೇಳಿ ಇಲ್ಲಿಗೆ ಭೇಟಿ ಕೊಟ್ವಿ. ಎಲ್ಲ ನೋಡ್ಕೊಂಡು ಬಂದ್ಮೇಲೆ ಆ ಮುದ್ದಾದ ಮಕ್ಕಳನ್ನ, ಮಗುವಿನಂತಹ ಮನಸ್ಸಿರುವಂಥವರನ್ನ, ನಿಜವಾಗ್ಲೂ ಆ ಪರಮಾತ್ಮನ ಮಕ್ಕಳ ದರ್ಶನ ಆಯಿತು ನಮಗೆ. ತುಂಬ ಒಳ್ಳೆಯ ವ್ಯವಸ್ಥೆ ಮಾಡಿದ್ದೀರಾ ಅವ್ರಿಗೋಸ್ಕರ. ಒಳ್ಳೆಯ ಶಿಕ್ಷಣವನ್ನು ಅವರಿಗೇನು ಬೇಕು ಅದನ್ನ ಕೊಡುವಂತಹ ಪ್ರಯತ್ನ ಮಾಡ್ತಾ ಬಂದಿದ್ದೀರಾ ಸರ್. ನನಗೆ ತಮ್ಮ ಬಗ್ಗೆ ತಿಳ್ಕೊಳ್ಬೇಕು ಅಂತ ಅನಿಸ್ತಾ ಇದೆ. ದಯವಿಟ್ಟು ತಮ್ಮದೊಂದು ಕಿರು ಪರಿಚಯ ಮಾಡಿಕೊಡಿ.
ನಾನು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನಲ್ಲಿ ನನ್ನ ನೇಟಿವ್ ಪ್ಲೇಸ್ ಅದು. ಅಲ್ಲಿ ನಾನು ಜನಿಸಿದೆ. ಒಂದು ತೀರಾ ಬಡ ಕುಟುಂಬದಲ್ಲಿ ಹುಟ್ಟಿದ ವ್ಯಕ್ತಿ ನಾನು. ಬಡತನದಲ್ಲಿಯೂ ವಿದ್ಯೆಯ ಮಹತ್ವವನ್ನು ಅರ್ಥಂತ ನನ್ನ ತಂದೆ ತಾಯಂದಿರು ನನಗೆ ಒಂದು BCom ತನಕ ಪದವಿ ಗಳಿಸುವ ತನಕ ಅಲ್ಲಿ ನಾನು ಓದಿದೆ, ದೊಡ್ಡವನಾದೆ. ಕಾರ್ಕಳದಲ್ಲಿ ಭುವನೇಂದ್ರ ಕಾಲೇಜ್ ಅಂತೇಳಿ ಒಂದು ಕಾಲೇಜಿದೆ. ಆ ಕಾಲೇಜಿನಲ್ಲಿ BCom ಪದವಿ ಮುಗಿಸಿ ನಾನು ಹೊಟ್ಟೆಪಾಡಿಗಾಗಿ ಬ್ಯಾಂಕ್ಗೆ ಸೇರಿದೆ. ಕೆನರಾ ಬ್ಯಾಂಕಲ್ಲಿ ಉದ್ಯೋಗಿಯಾಗಿ ನಾನು ಮೊಟ್ಟ ಮೊದಲನೇ ಬಾರಿಗೆ ದೊಡ್ಡಬಳ್ಳಾಪುರದಲ್ಲಿ ನನಗೆ ಕೆಲಸ ಸಿಕ್ತು. ದೊಡ್ಡಬಳ್ಳಾಪುರದಲ್ಲಿ ಒಂದು 3 ವರ್ಷ ಆದ ನಂತರ ನಾನು ನನ್ನ ನೇಟಿವ್ ಪ್ಲೇಸಿಗೆ ವಾಪಸ್ ಹೋಗಬೇಕು, ಟ್ರಾನ್ಸ್ಫರ್ ತಗೊಳ್ಬೇಕು ಅಂತೇಳಿ ಆಲೋಚನೆ ಮಾಡಿದಾಗ ಸೌತ್ ಕೆನರಾಕ್ಕೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇತ್ತು. ನನಗೆ ಸೌತ್ ಕೆನರಾ ಸಿಗಲಿಲ್ಲ. ಕೊನೆಗೆ ಬೆಂಗಳೂರಿಗೆ ಬರೋದಾದರೆ ಅದಕ್ಕೆ ಅವಕಾಶ ಇದೆ ಅಂದಾಗ ನಾನು ವೃತ್ತಿ ಜೀವನದಲ್ಲಿ ಕೆನರಾ ಬ್ಯಾಂಕಿಂದ ಬೆಂಗಳೂರಿಗೆ ಬಂದೆ. ಬೆಂಗಳೂರಿನಲ್ಲಿ ನಾನು ಈ ವೃತ್ತಿ ಜೀವನವನ್ನು ಮುಂದುವರಿಸಿದೆ. ಇದು ನನ್ನ ಒಂದು ಕಿರು ಪರಿಚಯ. ನನ್ನ ತಂದೆ ತಾಯಿಂದರು ತೀರಾ ಬಡತನದಲ್ಲಿ ಇದ್ದವರು. ನಮ್ಮ ಮನೆಯಲ್ಲಿ ನಾವು 11 ಜನ ಮಕ್ಕಳು. ನಾನು ನಮ್ಮ ತಂದೆ ತಾಯಿಂದರಿಗೆ 9ನೇ ಮಗುವಾಗಿ ಜನಿಸಿದೆ. ಎಲ್ಲರೂ ಚಿಕ್ಕ ಚಿಕ್ಕ ಕೆಲಸಗಳಲ್ಲಿ ಇದ್ದರು. ನಮ್ಮ ಕುಟುಂಬದಲ್ಲಿ BCom ಪದವೀಧರ ಆದದ್ದು ನಾನೇ ಮೊದಲು. ನನಗಿಂತ ಹಿರಿಯರು ಯಾರೂ ಪದವಿಯನ್ನೇ ಮುಗಿಸಿಲ್ಲ, ಮಾಡಿಲ್ಲ. ಇಷ್ಟು ನನ್ನ ಒಂದು ವೈಯಕ್ತಿಕ ಪರಿಚಯ.
ನಚಿಕೇತ ನಮ್ಮ ಭಾರತದ ಈ ಕಠೋಪನಿಷತ್ನಲ್ಲಿ ಬರುವಂತಹ ಒಬ್ಬ ಶ್ರೇಷ್ಠ ಬಾಲಕನ ಹೆಸರು. ಸರ್, ತಾವು ಕೂಡ ಬಹುಶಃ ಅದೇ ನಚಿಕೇತನ ಹೆಸರಿನಲ್ಲಿ ಈ ಒಂದು ಮನೋವಿಕಾಸ ಕೇಂದ್ರವನ್ನ ಪ್ರಾರಂಭ ಮಾಡಿದ್ದೀರಿ ಅಂತ ಹೇಳಿ ಅನ್ಕೊಳ್ತೇನೆ. ಏನ್ ಸರ್ ಇದು ಮನೋವಿಕಾಸ ಕೇಂದ್ರ?
ಇದು ಒಂದು ಬುದ್ಧಿಮಾಂದ್ಯ ಮಕ್ಕಳ ಒಂದು ವಿಶೇಷ ತರಬೇತಿ ಕೇಂದ್ರ. ಇಲ್ಲಿ ನಚಿಕೇತನ ಹೆಸರನ್ನು ನಾವು ಆಯ್ಕೆ ಮಾಡಿದರ ಉದ್ದೇಶ ಏನಂದರೆ, ನಚಿಕೇತ ಕಠೋಪನಿಷತ್ತಿನಿಂದ ನೀವು ಹೇಳಿದ ಹಾಗೆ ಒಬ್ಬ ಅತ್ಯಂತ ಬುದ್ಧಿಶಾಲಿ ಬಾಲಕನ ಹೆಸರು. ಅವನ ಹೆಸರಿನಲ್ಲಿ ನಾವು ಈ ಒಂದು ಕೇಂದ್ರ ಪ್ರಾರಂಭ ಮಾಡಲು ಕಾರಣ ಅಂದರೆ, ಇಂತಹ ಬುದ್ಧಿಯ ಕೊರತೆ ಇರುವಂಥ ಮಕ್ಕಳನ್ನು ತಕೊಂಡು ಅವರನ್ನು ಬೆಳೆಸಿ ಅತ್ಯಂತ ಬುದ್ಧಿಶಾಲಿ ಮಕ್ಕಳನ್ನಾಗಿ ಪರಿವರ್ತಿಸಬೇಕು, ಸಮಾಜದ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಅವರನ್ನು ರೂಪುಗೊಳಿಸಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಪ್ರಾರಂಭ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮಗೆ ಬುದ್ಧಿಮಾಂದ್ಯತೆಯ ಬಗ್ಗೆ ಏನೇನೂ ಕಲ್ಪನೆ ಇರಲಿಲ್ಲ. ಇದು ವಿಚಾರ ಯಾವ ಥರ ಬಂತಂತ ಹೇಳಿದ್ರೆ, ನಾನು ನನ್ನ ವೃತ್ತಿ ಜೀವನದಲ್ಲಿ ಕೆನರಾ ಬ್ಯಾಂಕಿಗೆ ಮನೆಯಿಂದ, ಇಲ್ಲಿ ವಿಜಯನಗರದಲ್ಲಿ ಮನೆ ಇತ್ತು, ಮನೆಯಿಂದ ಬ್ಯಾಂಕಿಗೆ ಹೋಗಬೇಕಾದ್ರೆ ನನ್ನ ಬಸ್ಸಲ್ಲಿ, ಕ್ರೌಡೆಡ್ ಬಸ್ಸಲ್ಲಿ ಒಂದಿಬ್ಬರು ತಾಯಂದಿರು ಇಂತಹ ಮಕ್ಕಳನ್ನು ಹೊತ್ತುಕೊಂಡು ಅನ್ನುವಂಥ ರೀತಿಯಲ್ಲಿ ಲಿಟರಲಿ ಅವರನ್ನು ಹೊತ್ತುಕೊಂಡು ಆ ಕ್ರೌಡೆಡ್ ಬಸ್ಸಿಗೆ ಬರೋರು. ಇಲ್ಲಿಂದ ಒಂದು 9-10 ಕಿಲೋಮೀಟ್ರ್ ದೂರದ ಈ ಸೋಫಿಯಾ ಆಪರ್ಚುನಿಟಿ ಸ್ಕೂಲ್ ಅಂತೇಳಿ ಆ ಬಸವ ಭವನದ ಹತ್ರ ಆ ಶಾಲೆಗೆ ಆ ಮಕ್ಕಳನ್ನು ಕರ್ಕೊಂಡು ಹೋಗುವಂಥ ದೃಶ್ಯ ನಾನು ನೋಡಿದಾಗ ಒಂದು ದಿನ ಅವರನ್ನು ಮಾತಾಡಿಸಿದೆ. ಯಾಕೆ ಈ ಮಕ್ಕಳನ್ನು ಅಷ್ಟು ದೂರದ ಶಾಲೆಗೆ ಕರ್ಕೊಂಡು ಹೋಗ್ತೀರ ಅಂದಾಗ, ವಿಜಯನಗರದಲ್ಲಿ ಇಂತಹ ಮಕ್ಕಳಿಗೋಸ್ಕರನೇ ಅನ್ನುವಂಥ ರೀತಿಯಲ್ಲಿ ಸ್ಪೆಷಲ್ ಸ್ಕೂಲ್ಗಳಿರ್ತವೆ, ಅದು ಯಾವುದು ವಿಜಯನಗರದಲ್ಲಿಲ್ಲ, ಅದು ಇಲ್ಲಿ ಸೋಫಿಯಾದಲ್ಲಿ ಇದೆ, ಹಾಗಾಗಿ ನಾವು ಈ ಬಸ್ಸಲ್ಲಿ ಆ ಮಕ್ಕಳನ್ನು ಕರ್ಕೊಂಡು ಹೋಗ್ತೇವೆ ಅಂತೇಳಿ ಹೇಳಿದಾಗ ನನಗನ್ನಿಸ್ತು, ಇಲ್ಲಿ ಒಂದು ಸೇವೆಗೆ ಅವಕಾಶ ಇದೆ. ಇಂಥ ಮಕ್ಕಳ ಪೋಷಕರ ಒಂದು ಕಣ್ಣೀರನ್ನು ಒರೆಸುವ, ಅವರ ಜೀವನದಲ್ಲಿ ನೆಮ್ಮದಿಯನ್ನು ತರುವ ಒಂದು ಪ್ರಯತ್ನದ ರೂಪದಲ್ಲಿ ಒಂದು ಸಂಸ್ಥೆಯನ್ನು ನಾವು ಯಾಕೆ ಪ್ರಾರಂಭ ಮಾಡಬಾರ್ದು ಅನ್ನುವಂಥ ವಿಚಾರದಿಂದ ಪ್ರೇರಿತನಾಗಿ ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದೆ. ಮಾಡಿದಾಗ ನನ್ನ ಜೊತೆಗೆ ನಮ್ಮದೇ ಕೆಲವು ಸ್ನೇಹಿತರನ್ನು ಸೇರಿಸಿ ಚಿಕ್ಕದಾಗಿ ಪ್ರಾರಂಭ ಮಾಡಿದ ಸಂಸ್ಥೆ ಇವತ್ತಿನ ದಿನ ಇಷ್ಟೊಂದು ದೊಡ್ಡದಾಗಿ ಬೆಳೆದಿದೆ.
ಇನ್ನು ಈ ಸಂಸ್ಥೆ ಯಾವಾಗ ಪ್ರಾರಂಭ ಆಯಿತು, ಮತ್ತೆ ತಮ್ಮದು ಸ್ವಂತ ಕಟ್ಟಡ ಇತ್ತಾ ಅಥವಾ ಎಲ್ಲಿ ಪ್ರಾರಂಭ ಮಾಡಿದ್ರಿ, ಅದ್ರ ಬಗ್ಗೆ ಹೇಳೋದಾದ್ರೆ?
ಇದು ನಾನು ಹೇಳಿದ ಘಟನೆ 1988-89ರ ಆಸ್ಪಾಸಿನಲ್ಲಿ. ಆವಾಗ ನಮ್ಮ ಹತ್ರ ಏನೇನೋ ಸವಲತ್ತುಗಳಿಲ್ಲ, ಸಂಪನ್ಮೂಲಗಳಿಲ್ಲ. ಆದರೂ ಒಂದೇ ಒಂದು ವಿಚಾರ ಇತ್ತು, ಇಂತಹ ಮಕ್ಕಳನ್ನು ಹೊಂದಿರುವಂಥ ಪೋಷಕರು ನೊಂದಿದ್ದಾರೆ, ಅವರ ನೆಮ್ಮದಿಯನ್ನು ಕಳ್ಕೊಂಡಿದ್ದಾರೆ, ಜೀವನದಲ್ಲಿ ಅವರಿಗೆ ಒಂದು ಸಾಂತ್ವನದ ಮಾತುಗಳು ಬೇಕಾಗಿವೆ, ವಿಚಾರ ಬೇಕಾಗಿದೆ ಅನ್ನುವಂಥದ್ದನ್ನು ಗಮನಿಸಿದಾಗ ಆ ಒಂದು ಉದ್ದೇಶ ಅಷ್ಟೇ ಹೊರತು ಈ ಬುದ್ಧಿಮಾಂದ್ಯತೆ ಅಂದರೆ ಏನು, ಅದಕ್ಕೆ ಎಷ್ಟೆಲ್ಲ ಸಮಸ್ಯೆಗಳಿವೆ, ಯಾವ ರೀತಿ ಆ ಮಕ್ಕಳನ್ನು ಬೆಳೆಸಬೇಕು, ಟ್ರೈನಿಂಗ್ ಕೊಡಬೇಕು, ಇದರ ಬಗ್ಗೆ ಯಾವುದೇ ರೀತಿಯ ವಿಚಾರ ಗೊತ್ತಿಲ್ಲದೆ ಇದ್ರೂ ಸಹಿತ ಒಂದೇ ವಿಚಾರ ಇತ್ತು, ಅವರ ಒಂದು ಬಾಳಲ್ಲಿ ನೆಮ್ಮದಿಯನ್ನು ನಾವು ತರಲಿಕ್ಕೆ ಪ್ರಯತ್ನಿಸಬೇಕು. ಈ ವಿಚಾರ ಇಟ್ಟುಕೊಂಡು ಪ್ರಾರಂಭ ಮಾಡಿದ್ವಿ. ಬರ್ತಾ ಬರ್ತಾ ಅದನ್ನು ತಿಳ್ಕೊಂಡು ಒಂದೊಂದೇ ವಿಚಾರಗಳನ್ನು ಅಳವಡಿಸಿಕೊಂಡು ಆ ಮಕ್ಕಳನ್ನು ಬೆಳೆಸಲಿಕ್ಕೆ ನಮ್ಮದೊಂದು ಶತಪ್ರಯತ್ನ ಸಾಗಿದೆ. ಈ ದಿಶೆಯಲ್ಲಿ ಇವತ್ತಿಗೂ ನಾವು ಅದನ್ನು ಕಲಿತಾನೇ ಇದ್ದೇವೆ. ಒಂದೊಂದೇ ಒಂದೊಂದೇ ಹೊಸ ವಿಚಾರಗಳನ್ನು ತಿಳ್ಕೊಂಡು ಆ ಮಕ್ಕಳಲ್ಲಿ ಅದನ್ನು ಅಳವಡಿಸುವುದರ ಮುಖಾಂತರ ಅವರನ್ನು ಬೆಳೆಸಲಿಕ್ಕೆ ಒಂದು ಪ್ರಯತ್ನ ಇಲ್ಲಿ ನಡೀತಾನೆ ಇದೆ.
ಇನ್ನು ತಮ್ಮಲ್ಲಿಗೆ ಮಕ್ಕಳು ಹೇಗೆ ಬರ್ತಾರೆ, ಎಲ್ಲಿಂದ ಅವ್ರನ್ನ ಕರ್ಕೊಂಡು ಬರ್ತೀರಾ, ಅದ್ರ ವ್ಯವಸ್ಥೆ ಹೇಗಿರುತ್ತೆ ಸರ್?
ಇಂಥ ಮಕ್ಕಳನ್ನು ಹೊಂದಿರುವಂಥ ತಂದೆ ತಾಯಂದಿರ ಸಮಸ್ಯೆ ಏನಂತ ಹೇಳಿದ್ರೆ, ಈ ಮಕ್ಕಳನ್ನು ನಾರ್ಮಲ್ ಶಾಲೆಗಳಿಗೆ ಕರ್ಕೊಂಡೋಗ್ತಾರೆ, ಕರ್ಕೊಂಡೋಗಿ ಅಲ್ಲಿ ಸೇರಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಲ್ಲಿಯ ಸ್ಟಾಫ್, ಅಲ್ಲಿಯ ಜನ ಅವರನ್ನು ಸೇರಿಸ್ಕೊಳ್ಳೋದಿಲ್ಲ. ಇಲ್ಲ, ನಮ್ಮ ಶಾಲೆಯಲ್ಲಿ ನಿಮ್ಮ ಮಗುವನ್ನು ಸೇರಿಸ್ಕೊಳ್ಳಿಕ್ಕಾಗೋದಿಲ್ಲ, ನೀವು ಇಂಥದೇ ಈ ಮಕ್ಕಳಿಗೋಸ್ಕರನೇ ಇರುವಂಥ ಸ್ಪೆಷಲ್ ಸ್ಕೂಲಿಗೆ ಸೇರಿಸಿ ಅಂತೇಳಿ ತುಂಬ ಶಾಲೆಗಳಲ್ಲಿ ನಮ್ಮ ಹೆಸರನ್ನು ಹೇಳ್ತಾರೆ. ವಿಜಯನಗರದಲ್ಲಿ ಇಂಥ ಒಂದು ಸಂಸ್ಥೆ ಇದೆ, ಅಲ್ಲಿಗೆ ಹೋಗಿ ಕರ್ಕೊಂಡೋಗಿ ಅಲ್ಲಿ ಸೇರಿಸಿ ನಿಮ್ಮ ಮಗು ಬೆಳೀತದೆ ಅನ್ನುವಂಥ ರೀತಿಯಲ್ಲಿ ಕೆಲವು ಸಲ ಗೈಡೆನ್ಸ್ ಕೊಡ್ತಾರೆ. ಕೆಲವು ಜನರಿಗೆ ಬುದ್ಧಿಮಾಂದ್ಯ ಮಕ್ಕಳು ಇದ್ದಂಥ ಸಂದರ್ಭದಲ್ಲಿ ಪೋಷಕರು ಒಂದು ಗೂಗಲ್ನಲ್ಲಿ ಸರ್ಚ್ ಮಾಡಿದ್ರೆ ಆವಾಗಲೂ ಇವತ್ತಿನ ದಿನ ಅವರಿಗೆ ವಿಜಯನಗರದಲ್ಲಿ ಯಾವ ಸಂಸ್ಥೆ ಇದೆ ಅಂತೇಳಿ ಅವರು ಹುಡುಕುವಾಗ ಅವರಿಗೆ ನಚಿಕೇತ ಮನೋವಿಕಾಸ ಕೇಂದ್ರದ ವಿಳಾಸ, ಇಲ್ಲಿಯ ಫೋನ್ ನಂಬರು ಎಲ್ಲ ಸಿಗುತ್ತೆ. ಅದನ್ನು ನೋಡಿ ಕಾಂಟ್ಯಾಕ್ಟ್ ಮಾಡಿ ಬರ್ತಾರೆ. ಅವರಾಗಿಯೇ ಬರ್ತಾರೆ, ಹುಡುಕಿಕೊಂಡು ಬರ್ತಾರೆ. ಬಂದಂಥ ಮಕ್ಕಳನ್ನು ನಾವು ನಮ್ಮದೇ ಆದ ಕೆಲವು ಪ್ಯಾರಾಮೀಟರ್ಸ್ ಇದ್ದಾವೆ, ಅವುಗಳನ್ನು ಅವರ ಹತ್ರ ಕೂತ್ಕೊಂಡು ಕೇಳಿ ಒಂದು ಕೇಸ್ ಹಿಸ್ಟ್ರಿ ಅಂತೇಳಿ ಮಾಡಿ ಆ ಮಗುವಿನ ಸಮಸ್ಯೆಗಳ ಬಗ್ಗೆ ತಿಳ್ಕೊಂಡು ಆ ಮಗುವನ್ನು ಬೆಳೆಸಲಿಕ್ಕೆ ನಮ್ಮ ಸಂಸ್ಥೆಯಿಂದ ಸಾಧ್ಯ ಇದೆ ಅನ್ನುವಂಥ ವಿಚಾರ ಗೊತ್ತಾದರೆ ಖಂಡಿತ ಆ ಮಕ್ಕಳನ್ನು ನಮ್ಮ ಸಂಸ್ಥೆಯಲ್ಲಿ ಸೇರಿಸ್ಕೊಳ್ತೇವೆ. ಮತ್ತು ನಮ್ಮ ಸಂಸ್ಥೆಯ ಆಸುಪಾಸಿನ ಒಂದು ಸಾಧಾರಣ 7-8 ಕಿಲೋಮೀಟ್ರ್ ಒಳಗಡೆ ಇರುವಂಥ ಮಕ್ಕಳನ್ನು ಮಾತ್ರ ತಗೊಳ್ತೇವೆ. ಯಾಕೆಂದರೆ ಬೆಳಗ್ಗೆ ಮನೆಯಿಂದ ಬರಬೇಕವರು, 9:30ಗೆ ನಮ್ಮ ಸಂಸ್ಥೆಯ ಚಟುವಟಿಕೆ ಪ್ರಾರಂಭ ಆಗುತ್ತೆ. 9:30ರಿಂದ 3 ಗಂಟೆವರೆಗೆ ಸಂಸ್ಥೆಯಲ್ಲಿ ಅನ್ಯಾನ್ಯ ಚಟುವಟಿಕೆಗಳನ್ನು ಮಾಡಿ 3 ಗಂಟೆಗೆ ಅವರನ್ನು ಅವರ ಮನೆಗೆ ವಾಪಸ್ ಕಳಿಸ್ತೇವೆ. ಹಾಗಾಗಿ ತುಂಬ ದೂರದಿಂದ ಬರಲಿಕ್ಕೆ ಆಗೋದಿಲ್ಲ. ನಮ್ಮದೊಂದು ಚಿಕ್ಕ ಸ್ಕೂಲ್ ವ್ಯಾನ್ ಇದೆ, ವ್ಯಾನ್ ಒಂದು ರೌಂಡು ನಾವು ಕಳಿಸ್ತೇವೆ. ಒಂದು 8-9 ಕಿಲೋಮೀಟ್ರ್ ಒಳಗಡೆ ಇರುವಂಥ ಮಕ್ಕಳನ್ನು ನಾವು ಕರ್ಕೊಂಡು ಬಂದು ಸೇರಿಸಿ ಆ ಮಕ್ಕಳನ್ನು ಬೆಳೆಸಲಿಕ್ಕೆ ನಮ್ಮ ಒಂದು ಕೈಲಾದ ಒಂದು ಪ್ರಯತ್ನ ಮಾಡ್ತಾಯಿದ್ದೇವೆ.
ಸರ್, ತಾವು ಒಂದು ಬ್ಯಾಂಕ್ನಲ್ಲಿ ಉದ್ಯೋಗಿಯಾಗಿದ್ರಿ. ಆ ಸಮಯದಲ್ಲೇ ತಮಗೊಂದು ಘಟನೆ ನಡೀತು, ಅದರಿಂದ ಪ್ರೇರಣೆ ಪಡ್ಕೊಂಡು ತಾವು ಈ ಥರದೊಂದು ಸಂಸ್ಥೆಯನ್ನ ಏನೋ ಪ್ರಾರಂಭ ಮಾಡಿಬಿಟ್ರಿ. ಈಗಲೂ ಕೂಡ ತಾವು ನಿವೃತ್ತಿ ಹೊಂದಿದ್ರು ಕೂಡ ಅದನ್ನ ನಡೆಸ್ಕೊಂಡು ಬರ್ತಾ ಇದ್ದೀರಾ. ನಿಮ್ಮ ಮನೆಯಲ್ಲಿ ಸಹಕಾರ ಹೇಗಿತ್ತು ಸರ್? ನಿಮ್ಗೆ ಇದೆಲ್ಲ ಯಾಕೆ ಬೇಕು, ಆರಾಮಾಗಿ ರಿಟೈರ್ಡ್ ಲೈಫನ್ನು ಎಂಜಾಯ್ ಮಾಡ್ಕೊಂಡು ಇರ್ಬೋದಲ್ಲ ಅಂತ ಹೇಳಿ ಯಾರು ಕೇಳಲ್ವಾ ಸರ್?
ಇವತ್ತು ಆ ಹಂತಕ್ಕೂ ತಲುಪ್ತಾ ಇದ್ದೇನೆ. ಯಾಕೆಂದ್ರೆ ಆವಾಗ ಏನೋ ಉತ್ಸಾಹ ಇತ್ತು, ಮತ್ತು ಈ ಮಕ್ಕಳ ಸೇವೆ ಮಾಡಬೇಕನ್ನುವಂಥ ಒಂದು ವಿಚಾರ ಇಟ್ಟುಕೊಂಡು ಕೆಲಸ ಮಾಡಿದೆ. ಅದರಲ್ಲಿ ತೊಡಗಿಸಿಕೊಂಡೆ. ಅದರಿಂದ ಹಿಂತಿರುಗಿ ನೋಡುವ ಪ್ರಮೇಯನೇ ಬರಲಿಲ್ಲ. ಅದನ್ನು ಇಲ್ಲಿಯವರೆಗೆ ತಂದು ಬೆಳೆಸಿ ನಿಲ್ಲಿಸಿದ್ದೇನೆ. ಈಗ ಮುಂದಿನ ಸವಾಲು ಏನಂತಂದರೆ, ಈ ಸಂಸ್ಥೆಯನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಒಂದು ಸ್ಟಾಫ್ ಇದು ಆಗಲಿ ಅಥವಾ ಮ್ಯಾನೇಜ್ಮೆಂಟಿನ ಒಂದು ಸಹಕಾರ ಯಾವ ರೀತಿ ಅಂಥೇಳಿ ಈಗ ನಮ್ಮದು ಒಂದು ನಾವು ಟ್ರಸ್ಟ್ ಮಾಡಿಕೊಂಡಿದ್ದೇವೆ. ಈ ಟ್ರಸ್ಟಲ್ಲಿ ಒಂದು 4-5 ಜನ ಟ್ರಸ್ಟೀಸ್ ಇದ್ದೇವೆ. ಒಬ್ಬರು ಪ್ರೆಸಿಡೆಂಟ್ ಇದ್ದಾರೆ, ಒಬ್ಬರು ನಾನು ಇದರದ್ದು ಕಾರ್ಯದರ್ಶಿಯಾಗಿ ಈ ಸಂಸ್ಥೆಯನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದೇನೆ. ಜೊತೆಗೆ ಒಬ್ಬರು ಖಜಾಂಚಿ ಇದ್ದಾರೆ, ಒಂದು 4 ಜನ ಟ್ರಸ್ಟೀಸ್ ಇದ್ದಾರೆ. ನಾವೆಲ್ಲ ಸೇರಿ ಈ ಚಟುವಟಿಕೆಯನ್ನು ಮುಂದುವರಿಸ್ತಾ ಇದ್ದೇವೆ. ಅವರಲ್ಲಿಯೂ ಸಹಿತ ಒಂದು ಸೇವಾ ಮನೋಭಾವನೆ ಇರೋದ್ರಿಂದ ಈ ಸಂಸ್ಥೆಯನ್ನು ಇನ್ನೂ ಚೆನ್ನಾಗಿ ಬೆಳೆಸಬೇಕು, ಇನ್ನೂ ಹತ್ತಾರು ಜನರಿಗೆ ಇದರ ಒಂದು ಸೇವೆಯ ಲಾಭ ಸಿಗಬೇಕು ಅನ್ನುವಂಥ ವಿಚಾರ ಇಟ್ಟುಕೊಂಡು ಸೇವಾ ಮನೋಭಾವದಿಂದ ಬಂದಿರತಕ್ಕಂಥ ಟ್ರಸ್ಟೀಸ್ಗಳು ಇರೋದ್ರಿಂದ ಈ ಸಂಸ್ಥೆ ಮುಂದುವರಿತದೆ ಅನ್ನುವಂಥ ಒಂದು ಧೈರ್ಯ ನನಗೆ ಇದೆ. ಕೆಲವು ಮಕ್ಕಳಿಗೆ, ಯಾವ ಮಕ್ಕಳು ಚಟುವಟಿಕೆಗಳನ್ನು ಮಾಡಬಲ್ಲರು, ಮೈಲ್ಡ್ ರಿಟಾರ್ಡೆಡ್ ಅನ್ನುವಂಥ ಕೇಸಸ್, ಆ ಮಕ್ಕಳಿಗೆ ನಾವು ವೊಕೇಶ್ನಲ್ ಗೈಡೆನ್ಸ್ ಅಂತೇಳಿ ಆ ಮಕ್ಕಳಿಂದ ಕೆಲವು ಚಟುವಟಿಕೆಗಳನ್ನು ಮಾಡಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಉದಾಹರಣೆಗೆ ಪೇಪರ್ ಕವರನ್ನು ಫೋಲ್ಡ್ ಮಾಡಿ ಅಂಟಿಸಿ ಒಂದು ಪೇಪರ್ ಕವರ್ ಮಾಡುವಂಥದ್ದು, ಆ ನ್ಯೂಸ್ ಪೇಪರನ್ನು ಕಟ್ ಮಾಡಿ ಅದನ್ನು ಮೆಡಿಕಲ್ ಸ್ಟೋರಿಗೆ, ಬ್ಯಾಂಗಲ್ ಸ್ಟೋರಿಗಳಿಗೆ ನಾವು ಅದನ್ನು ಕೊಡ್ತಾ ಇದ್ದೇವೆ. ಅದು ಒಂದು ತುಂಬ ಒಳ್ಳೆಯ ರೀತಿಯಲ್ಲಿ ಇಂಪ್ರೂವ್ ಆಗ್ತಾಯಿದೆ. ಅದೇ ರೀತಿ ಮಕ್ಕಳಿಂದ ಈಗ ಇತ್ತೀಚೆಗೆ ದೀಪಾವಳಿಯ ಸಂದರ್ಭದಲ್ಲಿ ಎಲ್ಲರೂ ದೀಪಾವಳಿಗೆ ದೀಪಗಳನ್ನು, ಹಣತೆಗಳನ್ನು ತಗೊಳ್ತಾರೆ. ಆ ಹಣತೆಗಳನ್ನು ತಂದು ಅದಕ್ಕೆ ಬಣ್ಣ ಹಚ್ಚಿ ಅದಕ್ಕೆ ಟಿಕ್ಲೀಸ್ ಎಲ್ಲ ಇಟ್ಟು ಸುಂದರವಾಗಿ ಅದನ್ನು ಡೆಕೋರೇಟ್ ಮಾಡಿ ಅವುಗಳನ್ನು ಸಹ ನಾವು ಮಾರಾಟ ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿ ಮಾಡ್ತಾಯಿದ್ದೇವೆ. ಈ ರೀತಿ ಯಾವ ರೀತಿ ಈಗ ನಮಗೆ ನೆಕ್ಸ್ಟ್ ನಮ್ಮ ಸಂಕ್ರಾಂತಿಯ ಸಂದರ್ಭದಲ್ಲಿ ಈ ಪ್ಲ್ಯಾಸ್ಟಿಕ್ ಡಬ್ಬಗಳಲ್ಲಿ ಎಳ್ಳು ಬೆಲ್ಲ ಹಾಕಿ ಕೊಡುವುದನ್ನು ನೀವು ಅವಾಯ್ಡ್ ಮಾಡಿ ಮಣ್ಣಿನ ಇದು ಕುಡಿಕೆಗಳನ್ನು ತಗೊಂಡು ಅದಕ್ಕೆ ಸಹ ಬಣ್ಣ ಹಚ್ಚಿ ಅದಕ್ಕೆ ಶೃಂಗಾರ ಮಾಡಿ ಒಳ್ಳೆಯ ರೀತಿಯಲ್ಲಿ ಅದರಲ್ಲಿ ಎಳ್ಳು ಬೆಲ್ಲಗಳನ್ನು ಕೊಡಿ ನೀವು ಅಂಥೇಳಿ ಅದನ್ನು ನಾವು ಪ್ರೊಪಗೇಟ್ ಮಾಡೋದಷ್ಟೇ. ಈ ಮಕ್ಕಳಿಗೆ ಅದೊಂದು ಪಾಟ್ ಪೇಂಟಿಂಗ್ ಆಗುತ್ತೆ, ಕ್ರಾಫ್ಟ್ ಐಟಮ್ ಅವರಿಗೆ ಕಲಿಸಿದಾಗ ಆಗುತ್ತೆ. ಸಮಾಜದ ಜನರಿಗೆ ನಾವು ಪ್ಲಾಸ್ಟಿಕ್ ಅವಾಯ್ಡ್ ಮಾಡಿ ಇಂತಹ ಪರಿಸರ ಸ್ನೇಹಿ ಒಂದು ಕುಡಿಕೆಗಳನ್ನು ಉಪಯೋಗಿಸಿ ಅನ್ನುವಂಥ ಕರೆಯನ್ನು ಕೊಡೋದ್ರ ಮುಖಾಂತರ ಈ ಮಕ್ಕಳ ಚಟುವಟಿಕೆಗಳನ್ನು ನಾವು ಮಾಡಲಿಕ್ಕೆ ಪ್ರಯತ್ನ ನಡೀತಾ ಇದೆ. ಇದಕ್ಕೆ ನಮ್ಮ ಸಮಾಜದ ತುಂಬ ಜನರ ಒಳ್ಳೆಯ ಸಹಕಾರ ನಮಗೆ ಸಿಗ್ತಾ ಇದೆ. Specially Inner Wheel club, Rotary club, ಇಂತಹ ಕ್ಲಬ್ಗಳಲ್ಲಿ ನಾವು ಇದನ್ನೆಲ್ಲ ನಾವು ಪ್ರೊಪಗೇಟ್ ಮಾಡೋದ್ರ ಮುಖಾಂತರ ಎಲ್ಲರ ಸಹಕಾರ ನಮಗೆ, ಸಮಾಜದ ಸಹಕಾರ ತುಂಬ ಚೆನ್ನಾಗಿ ಸಿಗ್ತಾ ಇದೆ.
ನಮಸ್ಕಾರ, ನನ್ನ ಹೆಸರು ಗೀತಾ ಅಂತ. ನಾನು ಕಳೆದ 18 ವರ್ಷದಿಂದ ಈ ಸಂಸ್ಥೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸಂಸ್ಥೆಯಲ್ಲಿ ಬುದ್ಧಿಮಾಂದ್ಯ ಮಕ್ಕಳಿಗೆ ಅವ್ರ ಕೆಲಸ ಅವ್ರು ಕಲ್ತ್ಕೊಳ್ಳೋದ್ರ ಬಗ್ಗೆ ತುಂಬ ಒತ್ತು ಕೊಟ್ಟು ನಾವು ಟ್ರೈನಿಂಗ್ ಮಾಡಿಸ್ತೀವಿ ಮಕ್ಕಳಿಗೆ. ಸ್ಟಾರ್ಟಿಂಗು ಈ ಮಕ್ಕಳು ಸ್ಕೂಲಿಗೆ ಸೇರ್ಸಕ್ಕೆ ಬಂದಾಗ ಅವ್ರದ್ದು IQ level ನೋಡ್ಕೋತೀವಿ. ಆ IQ ಲೆವೆಲ್ಗೆ ತಕ್ಕನಾಗಿ ಅವ್ರಿಗೆ ಯಾವ ರೀತಿ ಟ್ರೈನಿಂಗ್ ಕೊಡಬೇಕಾಗತ್ತೆ, ಯಾವ ರೀತಿ ಅವ್ರಿಗೆ ತರಬೇತಿ, ಯಾವ ಅದ್ರಲ್ಲಿ ಅವ್ರಿಗೆ ಅವಶ್ಯಕತೆ ಇದೆ ತರಬೇತಿ ಅನ್ನೋದನ್ನು ಕಂಡುಹಿಡ್ಕೊಂಡು ನಾವು ಅದ್ರ ಮುಖಾಂತರ ಮಕ್ಕಳಿಗೆ ತರಬೇತಿ ಶುರು ಮಾಡ್ತೀವಿ. ಬೆಳಗ್ಗೆ 9:30ಯಿಂದನೇ ನಮ್ಮದು ಆ್ಯಕ್ಟಿವಿಟಿಗಳೆಲ್ಲ ಶುರು ಆಗ್ತವೆ. ನಮ್ಮದು ವ್ಯಾನ್ ಫೆಸಿಲಿಟಿ ಇರೋದ್ರಿಂದ ಮೋಸ್ಟ್ ಆಫ್ ಆಲ್ ಮಕ್ಕಳು ವ್ಯಾನ್ವಲ್ಲಿ ಬರ್ತಾರೆ. ಸೊ 9:30ಗೆಲ್ಲ ಮಕ್ಕಳು ಬರ್ತಾರೆ. 9:30ಗೆ ಮಕ್ಕಳಿಗೆ ಯೋಗಾಸನ ಶುರು ಮಾಡ್ತೀವಿ. ಯೋಗ ಆದಮೇಲೆ ಪ್ರೇಯರ್ ಇರುತ್ತೆ. ಮಕ್ಕಳು ಪ್ರೇಯರ್ ಮಾಡಿ ಮಕ್ಕಳು ಅಟೆಂಡೆನ್ಸ್ ಅಂತ ಮಾಮೂಲಿ ನಾರ್ಮಲ್ ಸ್ಕೂಲ್ಗಳಲ್ಲಿ ಯಾವ ರೀತಿ ಹಾಜರಾತಿ ಅಂತ ಹಾಕ್ತಾರೆ ಅಟೆಂಡೆನ್ಸ್ನ, ನಾವು ಅದನ್ನು ಹಾಕಿಸ್ತೀವಿ. ಅದಾದಮೇಲೆ ನಾವು ಎಲ್ಲ ಮಕ್ಕಳಿಗೂ ನಾವು ಶಾಲಾ ವತಿಯಿಂದನೇ ದಿನ 4 ಲೀಟ್ರು ಹಾಲು ತೊಗೊಂಬಂದು ಕಾಯಿಸಿ ಮಕ್ಕಳಿಗೆ ಹಾಲು ಬಿಸ್ಕತ್ತು ವಿತರಣೆ ಮಾಡ್ತೇವೆ. ಅದಾದಮೇಲೆ ಮ್ಯೂಸಿಕ್ ಥೆರಪಿ ಅಂತ ಇರುತ್ತೆ. ಮ್ಯೂಸಿಕ್ ಥೆರಪಿನಲ್ಲಿ ಈ ಮಕ್ಕಳಿಗೆ ತುಂಬ ಸ್ಪೀಚ್ ಲೆವೆಲ್ಲು ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಆ ಥರ ಇದರಲ್ಲಿ ನಮ್ಮ ಮ್ಯೂಸಿಕ್ ಥೆರಪಿಸ್ಟ್ ಒಬ್ಬರು ಬರ್ತಾರೆ, ಬಾಲಕೃಷ್ಣ ಅಂತ. ಅವರು ಮಕ್ಕಳಿಗೆ ಮ್ಯೂಸಿಕ್ ಥೆರಪಿ ಮಾಡ್ತಾರೆ ಅರ್ಧ ಅವರು. ಅದಾದಮೇಲೆ ಮಕ್ಕಳ ಆ್ಯಕ್ಟಿವಿಟಿ ಇರುತ್ತೆ. ಅವರವರ IQ ಲೆವೆಲಲ್ಲಿ ಗ್ರೂಪಿಂಗ್ ಮಾಡ್ಕೊಂಡಿರ್ತೀವಿ ನಾವು. ಆ ಗ್ರೂಪಿಂಗ್ ಮೇಲೆ ಆ ಮಕ್ಕಳಿಗೆ ನಾವು ಕಾಗ್ನೇಷನ್ ಡೆವಲಪ್ಮೆಂಟ್ನ ಶುರು ಮಾಡ್ತೀವಿ. ಸೊ ಬರೆಯುವಂಥ ಮಕ್ಕಳಿಗೆ ಬರೆಯೋದು, ಏನು ಹಿಡ್ಕೊಳಕ್ಕಾಗದೇ ಇರುವಂಥ ಮಕ್ಕಳಿಗೆ ಗ್ರಿಪ್ ಹಿಡ್ಕೊಳ್ಳೋಂಥ ಕಾಗ್ನೇಷನ್ ಇದು ಮೋಟಾರ್ ಸ್ಕಿಲ್ಸ್ನೆಲ್ಲ ಮಾಡ್ತಾ ಇರ್ತೀವಿ.
ನನ್ನ ಹೆಸರು ಲಲಿತಾ ಅಂತ. ನನ್ನ ಮಗು ಹೆಸರು ಆದಿತ್ಯ ಅಂತ. ಅವನು ಈ ಶಾಲೆಗೆ ಸೇರಿ ಒಂದು 6-7 ವರ್ಷ ಆಯಿತು. ಅವನು ಮೊದಲು ಇಲ್ಲಿ ಸೇರ್ಸೋಕೆ ಮೊದಲು ತುಂಬ ಹೈಪರ್ ಇದ್ದ. ನಮಗೆ ಈ ಮಗುನ ಹೇಗೆ ನೋಡ್ಕೋಬೇಕು, ಏನು ಏನು ಗೊತ್ತಿರಲಿಲ್ಲ ನಮಗೆ. ಕಡೆಗೆ ಈ ಸ್ಕೂಲ್ ಬಗ್ಗೆ ಗೊತ್ತಾಯಿತು, ಇಲ್ಲಿ ಕರ್ಕೊಂಬಂದು ಸೇರಿಸಿದ್ವಿ. ಆಮೇಲೆ ಅವರು ಟೀಚರ್ಸು ಏನು ಹೇಳ್ತಾರೋ ಅದ್ರ ಪ್ರಕಾರ ಆ ಮಗುಗೆ ಮಾಡ್ತಾ ಬಂದ್ವಿ. ಈಗ ಅವನು ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾನೆ. ಮತ್ತು ಅವರು ಶಾಲೆಯಲ್ಲೂ ಅಷ್ಟೇ ಎಲ್ಲ ಆ್ಯಕ್ಟಿವಿಟೀಸ್ ಇರ್ಬೋದು, ಒಂದು ಕಲ್ಚರಲ್ ಪ್ರೋಗ್ರಾಮ್ಸ್ ಇರ್ಬೋದು ಅಥವಾ ಸ್ಪೋರ್ಟ್ಸಿಗಿರ್ಬೋದು, ಎಲ್ಲದಕ್ಕೂ ಎನ್ಕರೇಜ್ ಮಾಡ್ತಾರೆ. ಈ ಮಕ್ಕಳನ್ನು ಒಂದು ನಾರ್ಮಲ್ ಮಕ್ಳ ಥರನೇ ಮುಂದೆ ತರಬೇಕು ಅನ್ನೋದ್ರ ಬಗ್ಗೆ ಅವರು ನಮಗೆ ಗೈಡೆನ್ಸ್ ಕೊಡ್ತಾರೆ ಮತ್ತು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಆ ಮಕ್ಕಳನ್ನ ನಾವು ಕೂಡ ಅದೇ ಥರ ನೋಡ್ಕೊತಾ ಬರ್ತಾಯಿದ್ದೀವಿ. ಮಕ್ಕಳಲ್ಲಿ ಒಂದು ತುಂಬ ಚೇಂಜಸ್ ಕೂಡ ಇದೆ. ಅಷ್ಟೇ ಚೇಂಜು ನಾವು ನೋಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಟೀಚರ್ಸ್ ಇರ್ಬೋದು, ಮತ್ತು ಅಲ್ಲಿ ಕೆಲಸ ಮಾಡೋ ಇವ್ರು ಆಯಾಗಳಿರ್ಬೋದು, ಎಲ್ಲರೂ ಅಷ್ಟೇ ತಮ್ಮ ಮಕ್ಕಳಂತೆ ನೋಡ್ಕೋತಾರೆ ಅವರು.
ನನ್ನ ಹೆಸರು ಸವಿತಾ ಅಂತ. ನಾನಿಲ್ಲೇ ಪ್ರಶಾಂತ್ ನಗರ ನಿವಾಸಿ. ನನಗೆ ಸಮಾಜ ಸೇವೆ ಏನಾದ್ರು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ತುಂಬ. ಹಾಗಾಗಿ ನನಗೆ ಶೆಣೈಯವ್ರ ಬಗ್ಗೆ ಗೊತ್ತಾಯಿತು. ನಾನಿಲ್ಲಿ ಸ್ಕೂಲ್ಗೆ ಬಂದು ಕೇಳಿದೆ, ಸರ್ ಏನಾದ್ರು ನಾನು ಸಮಾಜ ಸೇವೆ ಮಾಡ್ಬೋದಾ ಇಲ್ಲಿ ಮಕ್ಕಳಿಗೆ ಅಂತ. ಸೊ ಅವರು ಧಾರಾಳವಾಗಿ ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಸುಮಾರು ಒಂದು 10 ವರ್ಷದಿಂದ ನಾನಿಲ್ಲಿ ಒಂದು 11 ಗಂಟೆಗೆ ಬಂದು 1:30ವರೆಗೂ ಈ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅವ್ರಿಗೆಲ್ಲ ಏನೇನು ಹೇಳ್ಕೊಡ್ಬೇಕು ಎಲ್ಲ ಹೇಳ್ಕೊಟ್ಟು ಅವ್ರಿಗೆ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದೀನಿ. ಆಮೇಲೆ ನಾನು ಅವ್ರಿಗೆ ಕ್ವಿಝ್ ಹೇಳ್ಕೊಡ್ತೀನಿ. ನಮ್ಮ ಈ ಮಕ್ಕಳು ಕ್ವಿಝಲ್ಲೂ ಭಾಗವಹಿಸ್ಬೋದು ಅಂತ ಹೇಳ್ಬಿಟ್ಟು ಇಂಟರ್ ಸ್ಕೂಲ್ ಕ್ವಿಝ್ ಕಾಂಪಿಟೇಷನ್ ಎಲ್ಲ ಮಾಡ್ತಾರೆ. ಹಾಗಾಗಿ ನಾನು ಮಕ್ಕಳಿಗೆ ಕ್ವಿಝ್ ಬಗ್ಗೆ ಹೇಳ್ಕೊಡೋದು ಅದೆಲ್ಲ ಮಾಡ್ತಿದ್ದೀನಿ. ಸೊ ನನಗಿಲ್ಲಿ ದಿನ ಬರೋದು ಖುಷಿ ಆಗಿದೆ. ನನಗೊಂದು ಅಡಿಕ್ಷನ್ ಥರ ಆಗೋಗ್ಬಿಟ್ಟಿದೆ. ನಾನು ಕಂಪಲ್ಸರಿ ಇಲ್ಲಿ ಯಾವಾಗ 11 ಗಂಟೆ ಆಗುತ್ತೆ, ನನ್ನ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದು ಈ ಮಕ್ಕಳ ಜೊತೆ ನಾನು ಒಂದಷ್ಟು ಸಮಯ ಕಳೆದ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ.
ಓಕೆ ಸರ್, ಇನ್ನು ಸಂಸ್ಥೆಯನ್ನು ತಾವು ಪ್ರಾರಂಭ ಮಾಡಿಬಿಟ್ವಿ. ನಾವು ಹೊರಗಡೆ ನೋಡ್ತಾ ಇರ್ತೀವಿ, ಅದೆಷ್ಟೋ ಸಂಸ್ಥೆಗಳು ತುಂಬ ಸುಲಭವಾಗಿ ಪ್ರಾರಂಭ ಆಗ್ಬಿಡುತ್ತೆ, ಆದರೆ ಕೆಲವೇ ವರ್ಷಗಳಲ್ಲಿ ಸಂಸ್ಥೆ ಕೂಡ ಸ್ಟಾಪ್ ಆಗ್ಬಿಡುತ್ತೆ. ಆದರೆ ನಿರಂತರವಾಗಿ ತಮ್ಮ ಸಂಸ್ಥೆ ಏರುಗತಿಯಲ್ಲಿ ನಡ್ಕೊಂಡು ಬಂದಿದೆ. ಇದಕ್ಕೆ ಯಾರೋ ಒಬ್ಬರಿಂದ ಸಾಧ್ಯ ಆಗೋದಿಲ್ಲ, ಒಟ್ಟಾರೆ ಸಮಾಜದ ಬೆಂಬಲ ಇರಬೇಕು. ಅದರಲ್ಲೂ ಮುಖ್ಯವಾಗಿ ತನು ಮನ ಧನದ ಸಹಕಾರ ಅಂತೂ ಇರಲೇಬೇಕು. ಅದ್ರ ಬಗ್ಗೆ ಹೇಳೋದಾದ್ರೆ,
ಅಂದರೆ ಯಾವುದೇ ಒಂದು ಸಾಧನೆ ಮಾಡಬೇಕಾದ್ರೆ ಅದರ ಹಿಂದೆ ಒಂದು ಸ್ಯಾಕ್ರಿಫೈಸ್ ಇರಲೇಬೇಕು. Any achievement demands a sacrifice. ಅದರಲ್ಲಿ ನಾನು ಅದನ್ನು ಮಾಡಿದ್ದೇನೆ. ಈ ಸಂಸ್ಥೆಯನ್ನು ಬೆಳೆಸುವ ದೃಷ್ಟಿಯಲ್ಲಿ, ಇದನ್ನು ಒಂದು ಹಂತಕ್ಕೆ ಬೆಳೆಸುವ ಸಂದರ್ಭದಲ್ಲಿ ನನ್ನ ವೈಯಕ್ತಿಕ ಜೀವನದಲ್ಲಿ ನಾನು ನನ್ನ ಬ್ಯಾಂಕಿನ ಪ್ರಮೋಷನ್ಸ್ ಇವನ್ನೆಲ್ಲ ಬಿಟ್ಟುಕೊಡಬೇಕಾದ ಅನಿವಾರ್ಯತೆ ಇತ್ತು. ಅದನ್ನು ಬಿಟ್ಟುಕೊಟ್ಟು ನಾನು ಇದನ್ನು ಬೆಳೆಸಿದ್ದೇನೆ. ಇವತ್ತಿನ ದಿನ ಯಾರಾದರೂ ಯಾವುದೇ ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಯಾರಾದರೂ ಒಬ್ಬರಿಬ್ಬರು ಅದರ ಹಿಂದೆ ತುಂಬ ಒಂದು ಫರ್ಮ್ ಆಗಿ ನಿಲ್ಲಬೇಕು, ಅದನ್ನು ಬೆಳೆಸಬೇಕು, ಆಗಲೇ ಆ ಸಂಸ್ಥೆ ಬೆಳೆಯೋದು. ಆದರೆ ನನ್ನ ಸಂದರ್ಭದಲ್ಲಿ ಇಲ್ಲಿ ಸಮಾಜದ ಜನ ಎಲ್ಲರೂ ನನ್ನ ಒಂದು ಪ್ರಾಮಾಣಿಕತೆಯನ್ನು ಗುರುತಿಸ್ತಾರೆ. ಈ ಸಂಸ್ಥೆಗೆ ನಾವು ಸಹಾಯ ಮಾಡಬೇಕು, ಇದನ್ನು ಬೆಳೆಸಲಿಕ್ಕೆ ನಮ್ಮದು ಒಂದು ಕಾಂಟ್ರಿಬ್ಯೂಷನ್ ಇರಬೇಕು ಅನ್ನುವಂಥ ರೀತಿಯಲ್ಲಿ ಪ್ರತಿಯೊಬ್ಬರೂ ಇದಕ್ಕೆ ಸಹಕಾರ ನೀಡಿದರ ಪರಿಣಾಮವಾಗಿ ಈ ಸಂಸ್ಥೆ ಬೆಳೆದಿದೆ. ಇದರಲ್ಲಿ ವಿಶೇಷವಾಗಿ ನಮ್ಮ ಈ ಸಂಸ್ಥೆಯನ್ನು ಬೆಳೆಸಲಿಕ್ಕೆ, ಇಲ್ಲಿಯವರೆಗೆ ತಂದು ನಿಲ್ಲಿಸಲಿಕ್ಕೆ ನಮಗೆ ಪೂರ್ತಿ ಸಹಕಾರ ಕೊಟ್ಟವರು ಶ್ರೀಯುತ ವಿ ಸೋಮಣ್ಣನವರು. ಅವರ ಒಂದು ಸಹಕಾರದಿಂದ, ಅವರ ಒಂದು ಸಪೋರ್ಟಿನಿಂದ ಇದು ಕಾರ್ಪೊರೇಷನ್ನಲ್ಲಿ ಇಷ್ಟೊಂದು ದೊಡ್ಡ ಜಾಗ ಆಗಲಿ, ಇಷ್ಟೊಂದು ದೊಡ್ಡ ಬಿಲ್ಡಿಂಗ್ ಆಗಲಿ ಕಟ್ಟಿಸ್ಕೊಡ್ಲಿಕ್ಕೆ ಅವರ ಸಹಾಯ ತುಂಬ ಇದೆ. ಅದನ್ನು ನಾನು ಇವತ್ತಿನ ದಿನ ಕೃತಜ್ಞತಾಪೂರ್ವಕವಾಗಿ ಸ್ಮರಿಸ್ಕೊಳ್ತೀನಿ.
ಇಷ್ಟು ವರ್ಷ ಆಯಿತು ಸಂಸ್ಥೆಯನ್ನು ಪ್ರಾರಂಭ ಮಾಡಿ, ನಿರಂತರವಾಗಿ ಮಕ್ಕಳ ಜೊತೆಗೆ ತಾವು ಕಾಲ ಕಳೀತಾ ಇರ್ತೀರಾ, ಏನನ್ಸುತ್ತೆ ಸರ್?
ನನ್ನ ಜೀವನ ಸಾರ್ಥಕ ಆಗಿದೆ ಅಂತೇಳಿ ನನಗೆ ಅನಿಸಿದೆ. ಆ ಮಕ್ಕಳ ಪೋಷಕರ ಒಂದು ಅಭಿಪ್ರಾಯ, ಅವರು ಹೇಳುವ ಎರಡು ವಿಚಾರಗಳನ್ನು ಕೇಳಿದಾಗ ನನಗೆ ನನ್ನ ಜೀವನದ ಸಾರ್ಥಕತೆಯ ಅನುಭವ ಆಗಿದೆ.
ತಮ್ಮ ಸಂಸ್ಥೆಯ ಮುಂದಿನ ಯೋಜನೆ ಬಗ್ಗೆ ಹೇಳೋದಾದರೆ?
ಮುಂದಿನ ಯೋಜನೆಗಳಲ್ಲಿ ಈಗ ನಮ್ಮ ಸಮಾಜದಲ್ಲಿ ಇನ್ನೊಂದು ವರ್ಗ ಇದೆ. ಅವರು ಆ ಕಡೆಯಿಂದ ನಾರ್ಮಲ್ ಮಕ್ಕಳು ಅಲ್ಲ, ಈ ಕಡೆ ಬುದ್ಧಿಮಾಂದ್ಯ ಅಂತೇಳಿ ಕಡೆಗಣಿಸುವಾಗೂ ಇಲ್ಲ. ಅಂತಹ ಆ ಮಕ್ಕಳನ್ನು ಸ್ಲೋ ಲರ್ನರ್ಸ್ ಅಂತಾರೆ. ನಾರ್ಮಲ್ ಶಾಲೆಗಳಲ್ಲಿ ಅವರು ಫಿಟ್ ಆಗೋದಿಲ್ಲ, ಆದರೆ ಅವರು ಬುದ್ಧಿಮಾಂದ್ರಲ್ಲ. ಅಂತಹ ಮಕ್ಕಳನ್ನು ತಗೊಂಡು ಅವರಿಗೆ ಒಂದು ಟ್ರೈನಿಂಗ್ ಕೊಟ್ಟು ಅವರನ್ನು ಒಂದು INOS ಅಂತೇಳಿ ಓಪನ್ ಯೂನಿವರ್ಸಿಟಿ ಇದರಲ್ಲಿ ಅವರಿಗೆ SSLCವರೆಗೆ ಪಾಸ್ ಮಾಡಿಸೋದಾಗಲಿ, ಅವರನ್ನು ಮುಂದಿನ ಜೀವನದಲ್ಲಿ ಅವರನ್ನು ನೆಲೆ ಕೊಂಡುಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಲಿಕ್ಕೆ ಸಾಧ್ಯ ಇದೆ. ಅದನ್ನು ಸಹ ನಮ್ಮ ಸಂಸ್ಥೆಯಲ್ಲಿ ಮಾಡಬೇಕು ಅನ್ನುವಂಥ ಒಂದು ವಿಚಾರ ನಾವು ಇಟ್ಟುಕೊಂಡಿದ್ದೇವೆ.
ಬಹಳ ಸಂತೋಷ ಆಯಿತು ಸರ್, ತಮ್ಮ ಸಂಸ್ಥೆಗೆ ಭೇಟಿ ನೀಡಿ ಎಲ್ಲ ವ್ಯವಸ್ಥೆಗಳನ್ನು ನೋಡಿ ತಮ್ಮನ್ನು ಮಾತನಾಡಿಸಿ, ಬಹುಶಃ ತಮ್ಮ ಜೀವನದ ಅದೆಷ್ಟೋ ದಶಕಗಳನ್ನು ಈ ದೇವರ ಮಕ್ಕಳ ಸೇವೆಗೋಸ್ಕರ ತಾವು ಮುಡುಪಾಗಿಟ್ಟಿದ್ದೀರಾ. ಒಂದು ಸಾರ್ಥಕ ಜೀವನವನ್ನು ತಾವು ನಡೆಸ್ತಾ ಇದ್ದೀರಾ. ನಿಜಕ್ಕೂ ನಾವು ಸಮಾಜಕ್ಕೆ ಏನು ಮಾಡಿದ್ವಿ ಅನ್ನುವಂಥದ್ದೇ ಕೊನೆಯದಾಗಿ ಉಳಿಯುವಂಥದ್ದು. ಹೇಳ್ತಾರಲ್ಲ, ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅಂತ ಹೇಳಿ. ಹಾಗೆ ಆ ಥರದ ನಿಟ್ಟಿನಲ್ಲಿ ತಾವು ತಮ್ಮ ಜೀವನವನ್ನು ನಡೆಸ್ಕೊಂಡು ಬರ್ತಾ ಇದ್ದೀರಾ. ತಮ್ಮ ಈ ಸೇವಾ ಕಾರ್ಯ ಹೀಗೆ ಮುಂದುವರಿಲಿ, ಈ ಥರದ ಎಲ್ಲ ಮಕ್ಕಳಿಗೆ ತಮ್ಮಲ್ಲಿ ಅವಕಾಶ ಸಿಗುವಂತಾಗಲಿ ಅಂಥೇಳಿ ಆಶಿಸ್ತಾ ಮತ್ತೊಮ್ಮೆ ವಾಹಿನಿಯ ಪರವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಪ್ರೀತಿಯ ವಂದನೆಗಳು ಸರ್.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಈ ಸಂಸ್ಥೆಯಲ್ಲಿ ಒಂದು ವಾಕ್ಯ ಹಾಕಿದ್ದಾರೆ, ಬುದ್ಧಿಮಾಂದ್ಯರನ್ನ ನೋಡಿ ನಗಬೇಡಿ, ಅವರೊಂದಿಗೆ ನಗಿ ಅಂತ.
ನನಗೆ ಯಾಕೋ ಇಲ್ಲಿನ ಮಕ್ಕಳನ್ನೆಲ್ಲ ನೋಡಿದ ಮೇಲೆ ಇವರು ಬುದ್ಧಿಮಾಂದ್ಯರು ಅಂತ ಹೇಳೋದಕ್ಕೆ ನನಗೆ ಇಷ್ಟ ಬರ್ತಾ ಇಲ್ಲ. ನಮಗೆ ಎಲ್ಲ ಇದ್ರೂ ಕೂಡ ಅದಿಲ್ಲ ಇದಿಲ್ಲ ಅಂತ ಹೇಳಿ ಕೊರಗ್ತಾ ಇರ್ತವೆ. ಆದರೆ ಆ ಪರಮಾತ್ಮ ನಮಗೊಂದು ಒಳ್ಳೆ ಆರೋಗ್ಯ ಕೊಟ್ಟಿದ್ದಾನಲ್ಲ ಅನ್ನೋ ಕಾರಣಕ್ಕೆ ನಾವು ಖುಷಿ ಪಡಬೇಕು. ಅಷ್ಟೇ ಅಲ್ಲ, ನಾವು ಎಲ್ಲೋ ಹೋಗಿ ಯಾವ್ದ್ಯಾವುದೋ ಕಾರಣಕ್ಕೆ ಹಣವನ್ನು ವ್ಯರ್ಥ ಮಾಡ್ತಾ ಇರ್ತೇವೆ. ಆದರೆ ನಮಗೆ ಸಮಯ ಸಿಕ್ಕಲಾಗಾದರೂ ಕೂಡ ಬಿಡು ಮಾಡಿಕೊಂಡು ಇಂತಹ ಸ್ಥಳಗಳಿಗೆ ಬರಬೇಕು. ಈ ಮಕ್ಕಳ ಜೊತೆಗೆ ಸ್ವಲ್ಪ ಕಾಲವನ್ನು ಕಳೀಬೇಕು. ನಮ್ಮ ಕೈಲಾದಷ್ಟು ಕಿಂಚಿತ್ತಾದರೂ ತನು ಮನ ಧನದ ಸೇವೆಯನ್ನು ಇಲ್ಲಿಗೆ ಸಲ್ಲಿಸಬೇಕು. ಇದೇ ನಿಜವಾದ ಪರಮಾತ್ಮನ ಸೇವೆ ಅಂತ ಹೇಳಿ ಅನ್ಸುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ವಿಶೇಷ ವ್ಯಕ್ತಿ ಅಥವಾ ಸೇವಾ ಸಂಸ್ಥೆಯೊಡನೆ ಭೇಟಿಯಾಗೋಣ. ನಮಸ್ಕಾರ, ಜೈ ಹಿಂದ್.